ಹರಿ ಓಂ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳನ್ನು ಪೂರೈಸಿದೆ. ಶಿಸ್ತು, ಸಂಯಮ, ಸದಾಚಾರ, ಧರ್ಮ ರಕ್ಷಣೆ, ಸಂಸ್ಕೃತಿಗಳ ಸಂರಕ್ಷಕರಾಗಿರ್ತಕ್ಕಂಥ ಈ ವಿಶಿಷ್ಟ ಸಂಘಟನೆ ಇವತ್ತು ನೂರು ವರ್ಷಗಳನ್ನು ಆಚರಣೆ ಮಾಡಿ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಹಿಂದೂಗಳೆಲ್ಲರಿಗೂ ಹೆಮ್ಮೆಯ ವಿಷಯ. ಹಿಂದುತ್ವ ಗ್ರಂಥಗಳು, ಪುರಾಣ ಪುರುಷರು, ಋಷಿಮುನಿಗಳ ತತ್ವಗಳ ಅಡಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಸಂಸ್ಥೆ ಅಬಾಲ ವೃದ್ಧರಾದಿಯಾಗಿ ಇವತ್ತು ಎಲ್ಲರನ್ನೂ ಕೂಡ ಶಿಸ್ತಿನ ಧಾರ್ಮಿಕ ಜೀವನವನ್ನು ಕಲಿಸುವಂಥ ಸಂಸ್ಥೆ. ನಾನು ಕೂಡ ಇದರಲ್ಲಿ ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಪ್ರಭಾತ್ ಶಾಖೆಯ ಮುಖ್ಯ ಶಿಕ್ಷಕನಾಗಿ ನಾನು ಅಲ್ಲಿ ಕೆಲಸ ಮಾಡಿದೆ. ಫಸ್ಟ್ ಇಯರ್ ಓ ಟಿ ಸಿಯನ್ನು ಬಾಗಲಕೋಟೆಯಲ್ಲಿ ಮುಗಿಸಿದೆ. ನಾನು ಒಂದು ದಿನಕ್ಕೆ ಮೂರು ಶಾಖೆಗಳನ್ನು ನಡೆಸುವಂಥ ಒಂದು ಕಲ್ಪನೆಯನ್ನು ನಾನು ತಲೆಯಲ್ಲಿ ಇಟ್ಟುಕೊಂಡು ಗಂಗಾವತಿಯ ಆಗಿನ ಪ್ರಸಿದ್ಧ ಹಿರಿಯ ಸ್ವಯಂ ಸೇವಕರಾಗಿರ್ತಕ್ಕಂತಹ ಅನೇಕ ಜನ ಹಿತೈಷಿಗಳ ಬೆಂಬಲದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನು ಗಂಗಾವತಿಯಲ್ಲಿ ಅದ್ಭುತ ರೀತಿಯಲ್ಲಿ ಸ್ವಯಂ ಸೇವಕರನ್ನ ತಯಾರು ಮಾಡಿದ್ವಿ. ಅದೆಲ್ಲ ಸ್ವಯಂ ಸೇವಕರು ಇವತ್ತು ಶಿಸ್ತು ಸಂಯಮಗಳಿಂದ ಉನ್ನತ ಅಧಿಕಾರದಲ್ಲಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದು ಪ್ರತಿಯೊಬ್ಬ ಹಿಂದುವಿನ ಸಂಸ್ಥೆ. ಇಲ್ಲಿ ಯಾರಾದರೂ ಬರ್ಬೋದು, ಆದರೆ ಅವರು ಹಿಂದುತ್ವವನ್ನು ಒಪ್ಪಿಕೊಳ್ಳಬೇಕು. ನಾನು ಹಿಂದೂ, ಈ ಭೂಮಿ ನಂದು, ಈ ನೆಲ ಜಲ ಇದು ಹಿಂದುತ್ವಕ್ಕೆ ಸೇರಿದ್ದು, ಭೂಮಿ ತಾಯಿಗೆ ಸೇರಿದ್ದು. ಇದು ಯಾವುದೇ ಜಾತಿ ವಿರೋಧಿ ಅಲ್ಲ, ಯಾವುದೇ ವರ್ಗಕ್ಕೆ ಸೇರಿರ್ತಕ್ಕಂಥದ್ದಲ್ಲ. ಯಾರಲ್ಲಿ ರಾಷ್ಟ್ರಭಕ್ತಿ ಇದೆಯೋ, ಭಾರತ ನನ್ನ ದೇಶ ಅಂತಕ್ಕಂಥ ಅಭಿಮಾನ ಇದೆಯೋ ಅವರೆಲ್ಲರೂ ಆರ್ ಎಸ್ ಎಸ್ಸಿಗೆ ಸೇರ್ಬೋದು. ಆರ್ ಎಸ್ ಎಸ್ ಅಂದ್ರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ದೇಶದಲ್ಲಿ ಎಲ್ಲೇ ಗಲಭೆಗಳಾಗಲಿ, ಎಲ್ಲೇ ಬರ ಬೀಳಲಿ, ಎಲ್ಲೇ ಪ್ರವಾಹ ಪೀಡಿತರಾಗಲಿ, ಅಲ್ಲಿ ಸ್ವಯಂ ಸೇವಕರು ಯಾವುದೇ ಪ್ರಚಾರಗಳಿಲ್ಲದೆ, ಯಾವುದೇ ಟಿ ವಿಗಳಲ್ಲಿ ಕಾಣಿಸಿಕೊಳ್ಳದೆ ಕೇವಲ ಮಾನವ ಧರ್ಮವನ್ನು ಪ್ರೀತಿಸುವಂಥವರಾಗಿ, ಮಾನವ ಸಮಾಜಕ್ಕೆ ಸೇವೆ ಸಲ್ಲಿಸುವಂಥವರಾಗಿ ಅವರ ಸೇವೆಯನ್ನು ಮಾಡ್ತಾರೆ. ನೀವೆಲ್ಲ ಅನೇಕ ಸಾರಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡಿರ್ಬೋದು, ಪ್ರವಾಹ ಪೀಡಿತ ಪ್ರದೇಶದಲ್ಲಿ ತೀರಾ ಬೆಟ್ಟಗಳು ಕುಸಿದು ಅದರ ಕೆಳಗಡೆ ಎಲ್ಲ ಜನ ಇದ್ದಾರೆ ಅಂದಲ್ಲಿ ಕೂಡ ಯಾವ ಭಯ, ಹೇಸಿಗೆ, ನಾಚಿಕೆಗಳಿಲ್ಲದೆ ಹೋಗಿ ಸಂಸ್ ಆ ಜನರನ್ನು ಹೊರಗಡೆ ಕರೆತಂದು ಅವ್ರನ್ನ ರಕ್ಷಣೆ ಮಾಡಿ ವೈದ್ಯಕೀಯ ಸೌಲಭ್ಯಗಳನ್ನ ಕೊಟ್ಟಂಥ ಈ ಜನ ರಾಷ್ಟ್ರೀಯ ಸ್ವಯಂ ಸೇವಕದ ಜನ. ಪ್ರತಿಯೊಬ್ಬ ಹಿಂದುವು ನಾನೊಬ್ಬ ಸ್ವಯಂ ಸೇವಕ ಅಂತಕ್ಕಂಥ ಇದು. ಅದಕ್ಕೆ ಇದಕ್ಕೆ ಯಾವುದೋ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಅಂತಿಲ್ಲ. ಇಲ್ಲಿ ಪ್ರತಿಯೊಬ್ಬರೂ ಸ್ವಯಂ ಸೇವಕರೇ. ಹಿರಿಯ ಅಧಿಕಾರಿಗಳಿಂದ ಹಿಡಿದು ಕೊನೆಯ ಒಬ್ಬ ಬಾಲಕನವರೆಗೂ ಎಲ್ಲರೂ ಸ್ವಯಂ ಸೇವಕರೇ. ಸ್ವಯಂ ನಮ್ಮ ಕೆಲಸವನ್ನು ನಾವೇ ಮಾಡಬೇಕು, ಶಕ್ತಿ ಇದ್ದಷ್ಟು ಕಾಲ ಪರರಿಗೆ ಸೇವೆಯನ್ನು ಮಾಡಬೇಕನ್ನೋ ಧ್ಯೇಯದೊಂದಿಗೆ ಹುಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಿರೋದು ಬಹುಶಃ ಇತಿಹಾಸದಲ್ಲಿ ದಾಖಲಾಗುವಂಥ ವಿಷಯ.
ಅಂತ ಹೇಳ್ತಾ, ನಿಮ್ಮ ಮನೆಯಲ್ಲಿ ಮಕ್ಕಳು, ಯುವಕರು, ವೃದ್ಧರು ಎಲ್ಲರಿಗೂ ಅವರವರ ವಯೋಮಾನಕ್ಕನುಗುಣವಾಗಿ ಸಂಘ ತರಬೇತಿಯನ್ನು ಕೊಡ್ತದೆ. ಇಂಥ ಸಂಘದಲ್ಲಿ ಯುವಕರನ್ನ ಸೇರಿಸೋಣ, ಹಿಂದುತ್ವವನ್ನು ಗಟ್ಟಿಗೊಳಿಸೋಣ, ಭಾರತವನ್ನು ಸಶಕ್ತರನ್ನಾಗಿ ಮಾಡೋಣ ಅಂತ ಹೇಳ್ತಾ, ಇದೇ ನವೆಂಬರ್ ಒಂದರಂದು, ಅವತ್ತು ರಾಜ್ಯೋತ್ಸವ ಕೂಡ ಹೌದು, ನಮ್ಮ ಗಂಗಾವತಿಯಲ್ಲಿ ಸ್ವಯಂ ಸೇವಕರ ಪಥಸಂಚಲನವನ್ನು ಏರ್ಪಡಿಸಲಾಗಿದೆ. ದಯವಿಟ್ಟು ಗಣವೇಶಧಾರಿಗಳಾಗಿ ಅಬಾಲವೃದ್ಧರಾದಿಯಾಗಿ ಎಲ್ಲರೂ ಈ ಪಥಸಂಚಲನದಲ್ಲಿ ಪಾಲ್ಗೊಂಡು ಇಡೀ ನಗರವನ್ನು ನಿಮ್ಮ ಆಕರ್ಷಕ ಪಥಸಂಚಲನದೊಂದಿಗೆ ಜನರ ಕಣ್ಣು ಮನಗಳಿಗೆ ಹಬ್ಬವನ್ನು ಉಂಟು ಮಾಡಿರಿ. ನವೆಂಬರ್ ಒಂದು ಗಂಗಾವತಿಯಲ್ಲಿ ಸಾಯಂಕಾಲ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಬನ್ನಿ, ಪಾಲ್ಗೊಳ್ಳಿ. ಗಣವೇಶ ಇದ್ದವರು ಗಣವೇಶದೊಂದಿಗೆ ಬನ್ನಿ, ಇಲ್ಲದವರು ಶ್ವೇತವಸ್ತ್ರಧಾರಿಗಳಾಗಿ ಆದರೂ ಕೂಡ ಆ ಮಾಸ್ನಲ್ಲಿ, ಆ ಗುಂಪಿನಲ್ಲಿ ಸೇರಿಕೊಂಡು ನಾವೆಲ್ಲ ಒಂದು, ಹಿಂದೂಗಳೆಲ್ಲ ಒಂದು ಅನ್ನುವಂಥ ಭಾವನೆಯನ್ನು ಎಲ್ಲರಲ್ಲಿಯೂ ಪ್ರತಿಬಿಂಬಿಸೋಣ ಅಂತ ಹೇಳ್ತಾ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ತಾಯಿ ಭೂಮಿ ತಾಯಿ ಜಗನ್ಮಾತೆಯಲ್ಲಿ ವಂದಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.